ಬಂಧುಗಳೇ, ಎಲ್ಲ ಕಡೆನೂ ಕೂಡ ಕುಮಾರಣ್ಣವರು ಓಡಾಡ್ತಾ ಇದ್ದಾರೆ. ಬಹುಶಃ ಮಂಡ್ಯದಲ್ಲಿ ನೀವು ಯಾವ ರೀತಿ ಒಂದು ವಿಶ್ವಾಸ ಕೊಟ್ಟಿದ್ದೀರಿ ಅಂತಂದ್ರೆ ಅವ್ರ ಕ್ಷೇತ್ರ ಬಿಟ್ಟು ಎಲ್ಲಾ ಕ್ಷೇತ್ರದಲ್ಲೂ ಓಡಾಡ್ತಿದ್ದಾರೆ. ತುಮಕೂರಲ್ಲಿ ಸೋಮಣ್ಣ ಅವ್ರನ್ನ ಗೆಲ್ಲಿಸ್ಲಿಕ್ಕೆ ಹೋಗ್ತಾ ಇದ್ದಾರೆ, ಹಾಸನಲ್ಲಿ ಪ್ರಜ್ವಲ್ ಅವ್ರನ್ನ ಗೆಲ್ಸ್ಲಿಕ್ಕೆ ಬರ್ತಿದ್ದಾರೆ, ಮೈಸೂರಿಗೆ ಬರ್ತಾ ಇದ್ದಾರೆ, ಚಾಮರಾಜನಗರಕ್ಕೆ ಬರ್ತಾ ಇದ್ದಾರೆ. ಮಂಡ್ಯದ ಬಗ್ಗೆ ಎಷ್ಟು ನಿಮ್ಮ ಮಂಡ್ಯ ಜನರ ಬಗ್ಗೆ ಅಚಲವಾದ ವಿಶ್ವಾಸ ಇದೆ ಅಂತಂದ್ರೆ, ಈ ಕಾವೇರಿಯನ್ನ ಕಾಪಾಡ್ಕೊಟ್ಟಿರುವಂತ ನಮ್ಮ ಎಚ್ ಡಿ ದೇವೇಗೌಡರ ಸಾಹೇಬ್ರ ಭಕ್ತರು ನೀವೆಲ್ಲ, ಅವ್ರ ಮಗನನ್ನ ಕೈ ಬಿಡಲ್ಲ ಅಂತ ನಿಮಗೆ ಅವ್ರಿಗೆ ಗೊತ್ತಿದೆ. ಬಂಧುಗಳೇ, ಕನ್ನಂಬಾಡಿ ಕಟ್ಟೆಯನ್ನು ಕಟ್ಟಿದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರು. ಆದ್ರೆ ತಮಿಳುನಾಡಿನಲ್ಲಿ ತಗಾದೆ ತೆಗೆದಾದ ನಂತರ ಆ ಕಾವೇರಿ ನದಿಯ ನೀರನ್ನ ಮಂಡ್ಯ ಜಿಲ್ಲೆಗೆ ಉಳಿಸ್ಕೊಡ್ಲಿಕ್ಕೆ ಹೋರಾಟ ಮಾಡಿದ್ಯಾರು? ಅದು ದೊಡ್ಡಗೌಡರು ಹೋರಾಟ ಮಾಡಿದ್ದು. ಅವರ ಸುಪುತ್ರ ಕುಮಾರಣ್ಣವರು. ಕುಮಾರಣ್ಣವ್ರನ್ನ ಅಭ್ಯರ್ಥಿ ಅಂತ ಘೋಷಣೆ ಮಾಡಿದ ಕೂಡಲೇ ಕೆಲವರು ಕುಮಾರಣ್ಣ ಹೊರಗಿನವರು ಹೊರಗಿನವರು ಅಂತ ಹೇಳ್ತಾ ಇದ್ರು. ನಾನು ಅಲ್ಲಿ ಅದೇ ಸಂದರ್ಭದಲ್ಲಿ ಬಂದಿದ್ದೆ ಮೊದಲನೇ ಚುನಾವಣಾ ಸಭೆಗೆ. ಆಗ ನಾನ್ ಕೇಳಿದ್ದೆ, ಅಲಹಾಬಾದ್ನಲ್ಲಿ ಹುಟ್ಟಿದಂತ ಇಂದಿರಾ ಗಾಂಧಿ ಚಿಕ್ಕಮಗಳೂರಿನಲ್ಲಿ ಬಂದು ಎಲೆಕ್ಷನ್ ನಿಲ್ಬೋದು, ಇಟಲಿನಲ್ಲಿ ಹುಟ್ಟಿದಂತ ಸೋನಿಯಾ ಗಾಂಧಿ ಬಳ್ಳಾರಿಗೆ ಬರ್ಬೋದು, ಬೆಳ್ಳಿನಲ್ಲಿ ಹುಟ್ಟಿದಂತ ರಾಹುಲ್ ಗಾಂಧಿ ವಯನಾಡಿಗೆ ಹೋಗ್ಬೋದು, ಮೈಸೂರಿನಲ್ಲಿ ಚಾಮುಂಡೇಶ್ವರಿನಲ್ಲಿ ಸೋಲ್ತಾ ಇದ್ದೀನಿ ಅಂತ ಗೊತ್ತಾದ ಕೂಡಲೇ ಸಿದ್ದರಾಮಯ್ಯನವರು ಬದಾಮಿಗೆ ಜಂಪ್ ಹೊಡಿಬೋದು, ಮಂಗಳೂರಿನಲ್ಲಿ ಹುಟ್ಟಿದಂತ ಮೊಯ್ಲಿ ಚಿಕ್ಕಬಳ್ಳಾಪುರಕ್ಕೆ ಬರ್ಬೋದು. ಕಾವೇರಿಯನ್ನು ಉಳಿಸಿಕೊಟ್ಟಿರುವಂತಹ ನಮ್ಮ ದೊಡ್ಡಗೌಡ್ರ ಮಗ ಕುಮಾರಣ್ಣ ಮಂಡ್ಯಕ್ಕೆ ಹೊರಗಿನವ್ರು ಆಗ್ತಾರ? ಅವ್ರ ಮಂಡ್ಯಕ್ಕೆ ಹೊರಗಿನವ್ರು ಆಗ್ತಾರ? ಈ ಉತ್ತರವನ್ನು ನೀವು ಇಪ್ಪತ್ತಾರನೇ ತಾರೀಕು ಕೊಡಬೇಕು. ಕಾವೇರಿ ನದಿ ನೀರನ್ನು ಉಳಿಸ್ಕೊಟ್ಟಿರುವಂತಹ ದೊಡ್ಡಗೌಡ್ರ ಮಗ ಮಂಡ್ಯದ ಮಗನು ಅಂತ ಹೇಳ್ಬಿಟ್ಟು ಆ ಸಂದೇಶವನ್ನು ನೀವು ಕೊಡಬೇಕು.